ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಎಲ್ಲಿದ್ದೀನಿ ಅಂತ ಕೇಳಿದ್ರೆ ಶೆಲ್ ಪೆಟ್ರೋಲ್ ಬಂಕಲ್ಲಿ ಇದ್ದೀನಿ. ಬಟ್ ಏನು ಸಮಾಚಾರ ಅಂದರೆ, ಇವನು ಇದಾನಲ್ಲ ಇಲ್ಲಿ <laughs> ನನ್ನ ಕೊಲಿಗ್ಗು ಸುನಿಲ್. ಸೊ ಆ ಒಂದು ಗಾಡಿದು ಏನಂತಾರೆ ಆಕ್ಸೆಸ್ದು ಇಂಜಿನ್ ಆಯಿಲ್ ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಯಾವ ಥರ ಒಂದು ಇಂಜಿನ್ ಆಯಿಲ್ ಚೇಂಜ್ ಮಾಡ್ತಾರೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಸೊ ಎಕ್ಸಿಕ್ಯೂಟಿವ್ ಅವ್ರು ಬಂದಿದ್ದಾರೆ. ಸೊ ಬೇಸಿಕ್ಲಿ ನಾನು ಏನು ಕೇಳಿದೆ ಅಂತಂದರೆ, ಇವಾಗ ನೀವು ರನ್ನಿಂಗಲ್ಲೆಲ್ಲೋ ಇರ್ತೀರಾ, ಎಲ್ಲೋ ಹೋಗಬೇಕು ಅರ್ಜೆಂಟಾಗಿ, ಏನೋ ಒಂದು 10 ನಿಮಿಷ ಟೈಮ್ ಇರುತ್ತೆ. ಸೊ 10 ನಿಮಿಷದಲ್ಲಿ ಇಂಜಿನ್ ಆಯಿಲ್ ಚೇಂಜ್ ಮಾಡಬೇಕಂದ್ರೆ ಬೇಸಿಕ್ಲಿ ಏನು ಮಾಡ್ತಾರೆ, ಬೇರೆ ಕಡೆ ಎಲ್ಲ ಗ್ಯಾರೇಜಲ್ಲಿ ಸ್ವಲ್ಪ ಹೊತ್ತು ಅದನ್ನು ಟೈಮ್ ಇಟ್ಬಿಟ್ಟು ಸ್ವಲ್ಪ ನೀಟಾಗಿ ಎಲ್ಲ ಇಂಜಿನ್ ಆಯಿಲು ಆಚೆ ಕಡೆ ಬರಬೇಕು ಅಂತ ಮಾಡ್ತಾರೆ. ಸೊ ಇಲ್ಲಿ ನಾನು ಕೇಳಿದೆ, ಸೊ ಇಮ್ಮಿಡಿಯೇಟಾಗಿ ತೆಗೆದು ಹಾಗೆ ಹಾಕಿದ್ರೆ ಸ್ವಲ್ಪನಾದ್ರೂ ಇಂಜಿನ್ ಆಯಿಲ್ ಉಳ್ದಿರತ್ತಲ್ವ, ಅದಕ್ಕೆ ಏನು ಮಾಡ್ತೀರ ಅಂತ. ಸೊ ಅವ್ರು ಹೇಳಿದ್ರು, they do air pressure, so complete clean ಆಗುತ್ತೆ ಅಂತ ಹೇಳ್ತೀರ. ನೋಡೋಣ ಯಾವ ಥರ ಆಗುತ್ತೆ ಅಂತ. ನೋಡಿ ಸರ್, ನಿಮ್ಮ ಹೆಸರು? ಅಭಿಷೇಕ್. ಅಭಿಷೇಕ್ bro, okay. ತೆಗಿತಾ ಇದ್ದಾರೆ ಅವ್ರು ಇವಾಗ. ಒಂದು ಟ್ರೇ ಇಟ್ಬಿಟ್ಟು ಡ್ರೈನೇಜ್ ಡ್ರೈನ್ ಮಾಡ್ಕೊತಿದ್ದಾರೆ ಇಂಜಿನ್ ಆಯಿಲ್ನ ಫಸ್ಟು. ಎಷ್ಟು ಎಷ್ಟು ಓಡಿಸಿದೆ ಗಾಡಿನ?
12,000 ಕಿಲೋಮೀಟರ್.
12,000 ಕಿಲೋಮೀಟ್ರಿಗೆ ಇನ್ನೂ ಚೇಂಜ್ ಮಾಡಿಸಿದ್ದಿಲ್ವಾ?
ಮೂರನೇ ಸತಿ ಸರ್ವಿಸ್.
12,000 ಕಿಲೋಮೀಟ್ರಿಗೆ ಮೂರನೇ ಸರ್ವಿಸಾ? ಸೊ ನೀನು ನಾರ್ಮಲಾಗಿ ಎಲ್ಲೂ ಬೇರೆ ಕಡೆ ಸರ್ವಿಸ್ ಕೊಡಲ್ವಾ? ಹಿಂಗೆ ದಾರಿಯಲ್ಲಿ ಹೋಗ್ತಾ ಹೋಗ್ತಾನೆ ಚೇಂಜ್ ಮಾಡೋದಾ?
ಹೋಗ್ತಾ ಹೋಗ್ತಾ ಕೊಡ್ತಾ ಇರೋದು ಅಷ್ಟೇ ನಾವು.
ಏನು ಕೊಡೋದು ಸರ್ವಿಸಿಗೆ ಅಂತ ಹೇಳು. ಓ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಆಗಲೇ ಆಯಿಲ್ ಎಲ್ಲ ಆಚೆ ಕಡೆಗೆ ಬಂದಿದೆ. ಓಲ್ಡ್ ಮಂಕ್ ರಮ್ ಇದ್ದಂಗಿದೆ ನೋಡಿ. ಸೊ ಇವಾಗ ಅದನ್ನು ಫ್ಲಶ್ ಮಾಡ್ತಿದ್ದಾರೆ. ಸೊ ಬೇಸಿಕ್ಲಿ ಇಂಜಿನ್ ಆಯಿಲ್ ಹಾಕೋಂಥ ಜಾಗ, ಸೊ ಬೇಸಿಕ್ಲಿ ಇಂಜಿನ್ ಆಯಿಲ್ ಹಾಕೋಂಥ ಜಾಗಕ್ಕೆ ಏರ್ನ ಪ್ರೆಷರ್ ಕೊಟ್ಬಿಟ್ಟು ಅದನ್ನು ಆಚೆ ಕಡೆಗೆ ತೆಗಿತಿದ್ದಾರೆ. ಹಳೆ ಆಯಿಲ್ನೆಲ್ಲ ಫ್ಲಶ್ ಮಾಡ್ತಿದ್ದಾರೆ. ಸೊ ಸುಮಾರು ಜನ ಎಕ್ಸ್ಪರ್ಟ್ಸ್ ಇರ್ತಾರೆ ನಮ್ಮ ಚಾನಲಲ್ಲಿ. ಸೊ ನೀವು ಹೇಳಿ, ಈ ಥರ ಮಾಡೋದು ಸರಿನಾ ತಪ್ಪಾ ಅಂತ. ನಮಗಂತೂ ಗೊತ್ತಿಲ್ಲ. ಅರ್ಜೆಂಟಿಗೆ ಇನ್ನೇನು ಬೇರೆ ಆಪ್ಷನ್ ಇಲ್ಲ. ನಮಗೆ ಅರ್ಜೆಂಟ್ ಇರೋದ್ರಿಂದ ಬೇರೆ ಆಪ್ಷನ್ ಇಲ್ಲ. ನಾವು ಈ ಥರ ಒಂದು ಎಮರ್ಜೆನ್ಸಿ ಇಂಜಿನ್ ಆಯಿಲ್ ಚೇಂಜಿಗೆ ಬರಲಿಕ್ಕೆ ಅವಕಾಶ ಆಯಿತು, ಬರಲೇಬೇಕಾಗಿತ್ತು. ಸೊ ನೋಡುವ ಅಣ್ಣ, ಕಾಲು ಕೆಜಿ ಇದೆ ಅಷ್ಟೇ, ಕಾಲು ಲೀಟ್ರು.
ಕಾಲು ಲೀಟ್ರು.
ಹಾಂ, ನೆಕ್ಸ್ಟ್ ಟೈಮ್ ಈ ಥರ ಮಾಡೋಕೆ ಹೋಗ್ಬೇಡ.
ಮಾಡಲ್ಲ.
ಹಾಂ, ಇನ್ನೊಂದು 1000 ಕಿಲೋಮೀಟ್ರ್ ಮುಂಚೆನೇ ಚೇಂಜ್ ಮಾಡಿಸ್ಬಿಡು. ಯಾಕೆಂದರೆ ಓಲ್ಡ್ ಮಂಕ್ ಆಗಿದೆ ಅದು. 12 years old Old Monk ಇದೆಯಲ್ಲ, ಹಂಗಾಗಿದೆ ಅದು. ಸೀರಿಯಸ್ಲಿ ಗುರು, ನೋಡಲಿ ನೋಡು, ಪ್ಯಾಕೆಟ್ ಗಿಕೆಟ್ ಕಟ್ಕೊಡ್ಲಾ? ಇವತ್ತಿಗಾಗತ್ತೆ.
ನನ್ನ ಇಂಜಿನ್ ಹೋಗ್ಬಿಡುತ್ತೆ.
ಬ್ರದರ್, ಇವಾಗ ಇಂಜಿನ್ ಆಯಿಲ್ ನೀವು ಚೇಂಜ್ ಮಾಡ್ಕೊಡ್ತೀರಲ್ಲ, ಇಂಜಿನ್ ಆಯಿಲ್ ಪ್ರೈಸ್ ಮಾತ್ರ ತೊಗೊಂತೀರಾ ಅಥವಾ ಚೇಂಜಿಂಗ್ ಕಾಸ್ಟು ತೊಗೊಂತೀರಾ? ಓ, ಇಂಜಿನ್ ಆಯಿಲ್ ಮೇಲೆ ಏನು ಪ್ರೈಸ್ ತೋರಿಸುತ್ತೆ ಅದೇ. ಎಕ್ಸ್ಟ್ರಾ ಸರ್ವಿಸ್ ಚಾರ್ಜಲ್ಲಿ ಏನಿಲ್ಲ, ಪಕ್ಕ? ಇಲ್ಲಿ ಯಾವ್ದು ಬೇಕಾದ್ರೆ ತೊಗೊಬೋದಾ? ಅಂದರೆ ಯಾವ ಗಾಡಿಗೆ ಅದು ಏನು ಸೂಟಬಲ್ ಇದೆ, ಅದರಲ್ಲಿ ವೇರಿಯಂಟ್ಸ್ ಏನಿದೆ ತೊಗೊಬೇಕಷ್ಟೇ. ನೋಡಿದ್ರ ಸ್ನೇಹಿತರೆ, ಸೊ 452 rupees engine oil ಇದ್ದರೆ, ಸೊ ನೀವು ಬೇಸಿಕ್ಲಿ ಬರೀ 452 ನೀವು ಪೇ ಮಾಡಿದ್ರೆ ಮತ್ತೆ ಏನದು ಲೇಬರ್ ಚಾರ್ಜು, ಆ ಚಾರ್ಜು, ಸರ್ವಿಸ್ ಚಾರ್ಜು ಏನೇನೂ ಇಲ್ಲ ಸರ್.
ಏನೂ ಇಲ್ಲ.
ಯಾವ್ದು ಚೆನ್ನಾಗಿದೆ?
ಇದು ಪುಲಿ ಸಿಂಥೆಟಿಕ್ ಸರ್.
ಓಕೆ.
ಇದು ಸಿಟಿಲಿ ಓಡಿಸೋಕೆ ಚೆನ್ನಾಗಿರುತ್ತೆ.
ಓಕೆ.
ಇದು ಫ್ಯೂಲ್ ಸೇವಿಂಗ್ ಆಯಿಲ್. ನಿಮ್ಮ ಗಾಡಿ ಮೈಲೇಜ್ ಕೊಡುತ್ತೆ, 2ರಿಂದ 4-5 ಕಿಲೋಮೀಟರ್ ಜಾಸ್ತಿ ಮೈಲೇಜ್ ಕೊಡುತ್ತೆ.
ಅದಕ್ಕೆ ಎಷ್ಟು sir advance fuel save?
729.
ಪಕ್ಕದ್ದು?
ಇದು 629, ₹100 ಜಾಸ್ತಿ ಇದೆ ಸರ್ ಅದಕ್ಕೆ.
ಯಾವ್ದು ತೊಗೊಂತೀಯ?
450 ಅನ್ನೋದು.
ಇಲ್ಲ, ಇದು 450 ಸರ್.
ಇದು?
ಅದು ನಾರ್ಮಲ್ 450 ಕಣ. 450ದು ಹಾಕ್ಸ್ತೀಯಾ?
ಇದು 629. ಇದು
ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ಮಾಡೋಣ.
ಯಾವುದು ಯಾವುದು?
ಇದು ಎಷ್ಟು ಕಿಲೋಮೀಟರ್ ಓಡಿಸೋದು?
ಇದು 3500 ಕಿಲೋಮೀಟರ್ ಓಡ್ತದೆ ಸರ್.
3000.
3500 ಕಿಲೋಮೀಟರ್ ಓಡ್ತೀವಿ ನಾವು.
ಅದು?
ಅದನ್ನು 3500 ಕಿಲೋಮೀಟರ್ ಓಡ್ತೀವಿ.
ಇದು 450ರದ್ದು?
ಇದು 2000 ಓಡಿಸ್ಬೋದು ಸರ್.
ಇದು 2000.
ಹಾಕ್ಸ್ಕೊಂಬಿಡ ಅತ್ಲಾಗ ಅದೇ.
ತೊಗೊಂಡ್ರೆ ಅದು 5000, 6000 kilometre ಓಡ್ತದೆ ಸರ್.
ಅದೆಷ್ಟು?
1000.
ಓಕೆ.
ಈ ಗಾಡಿ ಜಾಸ್ತಿ ಯೂಸ್ ಮಾಡಲ್ಲ ಸರ್ ನಾವು. KTM Duke ಅಂತ ದೊಡ್ಡ ದೊಡ್ಡ ಗಾಡಿಗಳಿಗೆ ಯೂಸ್
ದೊಡ್ಡ ದೊಡ್ಡ ಗಾಡಿಗಳಿಗೆ ಯೂಸ್ ಮಾಡೋದಾ? ಓಕೆ ಓಕೆ ನೀವು ಯಾವ್ದು ಸಜೆಸ್ಟ್ ಮಾಡ್ತೀರಾ ಬ್ರದರ್?
ನಿಮ್ಮ ಇಷ್ಟ ಸರ್, ಯಾವುದು?
ಅಲ್ಲ, ನಾವು ಸಿಟಿಯಲ್ಲೇ ಜಾಸ್ತಿ ಓಡಾಡೋದು.
ಸಿಟಿಯಲ್ಲಿ ಚೆನ್ನಾಗಿರುತ್ತೆ. ನಿಮ್ಗೆ ಜಾಸ್ತಿ ಡೈಲಿ ಎಷ್ಟು ಕಿಲೋಮೀಟರ್ ಓಡಿಸ್ತೀರಾ?
100.
100 ಅಂದರೆ ಫ್ಯೂಲ್ ಚೆನ್ನಾಗಿ ಚೆನ್ನಾಗಿರುತ್ತೆ, ಗಾಡಿ ಮೈಲೇಜ್ ಕೊಡ್ತೀನಿ ಸರ್.
ಹೌದಾ? ಸರಿ ಸರ್, ಅದನ್ನೇ ಹಾಕಿ. ಫ್ಯೂಯಲ್ ಯಾವ್ದು ಯಾವುದು? 450ದೆ ಸಾಕಾ?
450 ಇದೆ ಸಾಕು.
ಸಾಕಂಗಿದ್ರೆ ಸಾಕು ಬಿಡಿ ಸರ್, ಇದನ್ನೇ ಹಾಕ್ಬಿಡಿ.
2000 ಕಿಲೋಮೀಟರ್ ಇದು.
2000 ಅಂತಂದರೆ, 2000 ಅಂತಲ್ಲ, ಓಡಿಸ್ಬೋದು. ಅಟ್ಲೀಸ್ಟ್ ಒಂದು ಮೂರು, ಮೂರುವರೆ ತನಕ ಎಲ್ಲ ಆರಾಮಾಗಿ ಓಡಿಸ್ಬೋದು.
ಮೂರುವರೆ.
ಮೂರಕ್ಕೆ ಚೇಂಜ್ ಮಾಡಿಬಿಡು ಅಷ್ಟೇ, ಓಕೆನಾ?
Done done done.
Done. So ನೋಡಿ, ಅವರು ಆ 450 ರುಪೀಸ್ದು ಸರ್ವಿಸ್ ಆಯಿಲ್ನ ತೊಗೊಂಬಂದರು. 6:10ಕ್ಕೇನೋ ಸ್ಟಾರ್ಟ್ ಮಾಡಿದ್ದು. ಸೊ 6:15ಕ್ಕೆ ಸ್ಟಾರ್ಟ್ ಮಾಡಿದ್ದು ಅಲ್ವಾ? 5 ನಿಮಿಷ ಆಯಿತು. ಬೇಸಿಕ್ಲಿ ಒಂದು 10 ನಿಮಿಷ ಅಂತ ಅನ್ಕೊಳೋಣ. ಹಾಂ, 10 ನಿಮಿಷ.
ಹಾಂ.
ಓಕೆ, ನೋಡಿ, ಅದು ಸೀಲು ಕರೆಕ್ಟಾಗಿದೆ ಅಂತಲೂ ತೋರಿಸ್ತಾರೆ ಅವರು. ಜೆನ್ಯೂನ್ ಚೆಕ್ ಅದೆಲ್ಲ. ಕಂಪ್ಲೀಟ್ 1 ಲೀಟ್ರ್ ಕಂಪ್ಲೀಟ್ ಆಗುತ್ತೆ ಸರ್?
1 ಲೀಟರ್ ಹೋಗುತ್ತೆ ಸರ್. 125 cc ಅಲ್ವಾ ಅದು?
ಹೌದೌದೌದು.
ಹೋಗುತ್ತೆ ಸರ್ 1 ಲೀಟರ್.
ಹೇಗೆ ಅನ್ನಿಸ್ತಾ ಇದೆ? ಕೊನೆಗೂ ನಿಂದು ಕೆಲಸ ಆಗೋಯ್ತು.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್.
ಶೆಲ್ಲಲ್ಲಿ ಫಸ್ಟ್ ಟೈಮೇನಾ?
ಶೆಲ್ಲಲ್ಲಿ ಫಸ್ಟ್.
ಇದುವರೆಗೂ ಹಾಕ್ಸಿಲ್ವ ನೀನು? ಇನ್ಫ್ಯಾಕ್ಟ್ ನಾನು ಹಾಕ್ಸಿದ್ದೀನಿ.
HP ಹಾಕಿದ್ವಿ.
ನಾನು ಹಾಕ್ಸಿದ್ದೀನಿ, ಬಟ್ ನಾನು ಬಂದು ನನ್ನ ಕಾರ್ಗೆ ಹಾಕ್ಸ್ತಾ ಇದ್ದಿದ್ದು. ಬಟ್ ಇವಾಗ ಕಾರೇ ಇಲ್ಲ, ಫುಲ್ ಟೋಟಲ್ ಲಾಸ್ ಆಕ್ಸಿಡೆಂಟು.
ಹೌದು.
ಆ ವ್ಲಾಗು ಅತಿ ಶೀಘ್ರದಲ್ಲಿ ಹಾಕ್ತೀನಿ, ವೆಯ್ಟ್ ಮಾಡಿ. ದಿನಕ್ಕೆ ಎಷ್ಟು ಕಸ್ಟಮರ್ ಬರ್ತಾರೆ ಸರ್ ನಿಮಗೆ ಅಂದಾಜು?
ಒಂದು 30 ಲೀಟ್ರ್ ಆಯಿಲ್ ಸೇವ್ ಆಗುತ್ತೆ, ಟು ಫೋರ್ ವೀಲರ್, ಟೂ ವೀಲರ್ ಎರಡು ನಮ್ಮ ಶಿಫ್ಟಲ್ಲಿ.
ಹೌದಾ?
ಬೆಳಗ್ಗೆ ಶಿಫ್ಟಲ್ಲಿ ಜಾಸ್ತಿ ಆಗುತ್ತೆ.
ಅಂದಾಜು ಒಂದು ದಿನಕ್ಕೆ ಒಂದು 100 100?
100 ಆಗಲ್ಲ ಸರ್, 60-70 ಆಗುತ್ತೆ.
60 ಗಾಡಿಗಳು?
ಎರಡು ಕಲ್ತು 60 ಲೀಟ್ರ್ ಆಗುತ್ತೆ ಸರ್.
60 ಲೀಟ್ರು, ಅಲ್ಲಿಗೊಂದು 35 ಗಾಡಿ ಅಂತೂ ಬಂದೇ ಬರುತ್ತೆ ಅಲ್ವಾ? ಸೂಪರ್ ಅಲ್ಲ ಗುರು.
ಬೆಳಗ್ಗೆಯಿಂದ ಆಗುತ್ತೆ ಸರ್ ಆರಾಮಾಗಿ.
ಹೌದಾ? ಓಕೆ ಸರ್, ಕಾರ್ ಯಾವುದು ಬೇಕಾದ್ರೂ ತೊಗೊಂಬರ್ಬೋದಾ?
ಹಾಂ ಸರ್, ಯಾವುದು?
ಡೀಸೆಲ್ಲು, ಪೆಟ್ರೋಲು, ಬೈಕ್ ಆದ್ರೂ ಸರಿ.
ಹಾಂ, ಯಾವುದು ಸರ್, ಯಾವುದು ಸರ್? ಹಾಂ ಸರ್, ಯಾವ ಬಂದರೂ ಮಾಡ್ತಾರೆ. ಆಯಿಲ್ ಫಿಲ್ಟ್ರ್, ಏರ್ ಫಿಲ್ಟ್ರ್ ಮತ್ತು ಎಲ್ಲ ಚೇಂಜ್ ಮಾಡ್ತಾರೆ.
ಏರ್ ಫಿಲ್ಟರ್ ಕೂಡ ಚೇಂಜ್ ಮಾಡ್ತೀರಾ?
Oil filter, air filter, AC filter ಎಲ್ಲ ಚೇಂಜ್ ಮಾಡ್ತಾರೆ.
ಇವಾಗ ಇದ್ರದ್ದು ಆಯಿಲ್ ಫಿಲ್ಟರ್ ಚೇಂಜ್ ಮಾಡಿದ್ದೀರಾ?
ಇದ್ರದ್ದು ಇಲ್ಲ ಸರ್, ಟೂ ವೀಲರಲ್ಲಿ ಮಾಡಲ್ಲ, ಫೋರ್ ವೀಲರ್ ಮಾಡ್ತಾರೆ.
ಫೋರ್ ವೀಲರ್ ಮಾತ್ರ ಮಾಡ್ತೀರಲ್ಲ. ಕೂಲೆಂಟು ನಾನು ಮಾಡಿಸಿದ್ದೀನಿ, ಹೌದು.
ಹಾಂ, ಕೂಲೆಂಟು ಮಾಡ್ತಾರೆ.
ಓಕೆ, ಸೊ ನೋಡಿ ಆಲ್ರೆಡಿ ಹಿಂದ್ಗಡೆ ಒಂದು ಕಸ್ಟಮರ್ ರೆಡಿ ಇದ್ದಾರೆ.
ಆಯಿಲ್ ಚೇಂಜ್
ಇವಾಗ ಇನ್ನೇನು ಅವರು ಕೂಡ ಆಯಿಲ್ ಸರ್ವಿಸಿಗೆ ರೆಡಿ ಇದ್ದಾರೆ. ಸರ್, ನೀವು ಫಸ್ಟ್ ಟೈಮ್ ಹಾಕ್ಸ್ತಿರೋದಾ ಅಥವಾ ಇದೇ ರೆಗ್ಯುಲರಾ ಶೆಲ್ಲಲ್ಲಿ?
ಸರ್, ಶೆಲ್ಲಲ್ಲಿ ರೆಗ್ಯುಲರ್ ಹಾಕ್ಸ್ತೀನಿ.
ಹಾಂ,
ಲಾಲ್ಬಾಗ್ ಹತ್ರ ಹಾಕ್ಸ್ತಾ ಇದೆ ಆ್ಯಕ್ಚುಲಿ, ಇಲ್ಲಿ ಹಾಕ್ಸ್ತಾ ಇದ್ದೀನಿ.
ಓಕೆ. ಅಲ್ಲ, ಬಟ್ ನೀವು ಇಂಜಿನ್ ಆಯಿಲ್ ಅಂತ ಬಂದಾಗ ಶೆಲ್ಲೇ ಪ್ರಿಫರ್ ಮಾಡ್ತೀರಾ ಸರ್?
ಅಲ್ಲಿಗೆ ಪ್ರಿಫರ್ ಮಾಡ್ತೀನಿ ಸರ್.
ಇದು ಎಷ್ಟನೇ ಸತಿ ಸರ್ ಅಂದಾಜು ಹಾಕ್ಸ್ತಿರೋದು?
ಒಂದು 30-40 ಸಲ ಆಗುತ್ತೆ.
ಅಯ್ಯೋ ಅಪ್ಪ. ಸೊ ಇಲ್ಲಿ ತನಕ ಏನೂ ಕಂಪ್ಲೇಂಟ್ ಕೊಟ್ಟಿಲ್ಲ?
ಇಲ್ಲ ಇಲ್ಲ,
ಏನು ಕಂಪ್ಲೇಂಟ್ಸ್ ಇಲ್ಲ. ಸೊ ನೀವು ವರ್ತ್ ಅಂದರೆ ನೀವು ನಂಬ್ತೀರಾ ಬ್ರ್ಯಾಂಡ್ನ, ಶೆಲ್ನ ಅಲ್ಲ?
ನಂಬ್ತೀನಿ ಸರ್, ನಂಬ್ತೀನಿ.
ಸೊ ನೋಡಿದ್ರಲ್ಲ ಲೈವ್ ಎಕ್ಸಾಂಪಲ್ಲು, ಒಂದು ವೀಡಿಯೋ ಮಾಡ್ತಿದ್ದೆ, ಹಾಗೆ ಒಂದು ಕಸ್ಟಮರ್ ಬಂದರು. ಅವ್ರು ಆಲ್ಮೋಸ್ಟ್ ಅಲ್ಲಿ 30 ಟೈಮ್ಸು ಏನು ಹೇಳಿ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸಿದಾರಂತೆ. So I think it was good time for ಯಾರು ಜಲ್ದಿ ಜಲ್ದಿ ಒಂದು ಅರ್ಜೆಂಟಲ್ಲಿ ಇರ್ತಾರೆ, ಇಂಜಿನ್ ಆಯಿಲ್ ಚೇಂಜ್ ಸಾಕು ಸದ್ಯಕ್ಕೆ, ಆಮೇಲೆ ಸರ್ವಿಸ್ ಮಾಡ್ಕೊಳೋಣ ಅನ್ನೋರಿಗೆ this is the best place to visit. Washing ಅಂತೂ ಇರಲ್ಲ, but yes engine oil replacement ಆಗುತ್ತೆ. ಹಾಗೂ ಕಾರ್ಗಳಿಗೆ ಏರ್ ಫಿಲ್ಟರು ಮತ್ತು ಕೂಲೆಂಟ್ ಆಯಿಲ್ಸು ಎಲ್ಲ ರೀಪ್ಲೇಸ್ ಮಾಡ್ತಾರೆ. ಸೊ ಡೌಟ್ ಏನಾದ್ರು ಇತ್ತು ಅಂತಂದರೆ ಕಮೆಂಟ್ಸ್ ಬೇಕಾದ್ರೆ ಹಾಕಿ, ನನಗೆ ಗೊತ್ತಿರೋ ಕ್ವಶನ್ಸಿಗೆ ನಾನು ಪಕ್ಕಾ ಆನ್ಸರ್ ಮಾಡ್ತೀನಿ. ಆ್ಯಕ್ಚುಲಿ ನನ್ನ ಎಕ್ಸೆಂಟಿಗೆ ಸುಮಾರು ಸತಿ ನಾನು ಯಾವುದೋ ಸರ್ವಿಸ್ ಸೆಂಟರ್ಸಿಗೆ ಹೋಗ್ತಾ ಇದ್ದಿಲ್ಲ, ಅವ್ರ ಹತ್ರನೇ ಇಂಜಿನ್ ಆಯಿಲ್ ತೊಗೊಂಡು ಅವ್ರ ಹತ್ರನೇ ರಿಪ್ಲೇಸ್ ಮಾಡಿಸ್ತಿದ್ದೆ. ಸೊ ಹಾಗಾಗಿ it was worth. ಯಾಕೆಂದರೆ ವಿತಿನ್ ಕಾರ್ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ತೊಗೊತಾರೆ. ಬಟ್ ಎಸ್, ಬೈಕ್ ಎಲ್ಲ ಅಂತಂದರೆ ಇಮಿಡಿಯೇಟಾಗಿ ಮಾಡಿಕೊಡ್ತಾರೆ. ಸಿಗೋಣ ಸ್ನೇಹಿತರೆ, ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. See you, bye.